ಗದಗ ತಾಲೂಕಿನ ಕಳಸಾಪುರ ಗ್ರಾಮದ ಕೆರೆ ಹೂಳು ತೆಗೆಯುವ ನೆಪದಲ್ಲಿ ಭಾರಿ ಅಕ್ರಮ ನಡೀತಾ ಇದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಬಿಎಸ್ಸಿಪಿಎಲ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಕೆರೆ ಮಣ್ಣನ್ನ ಮಾರಾಟ ಮಾಡಲಾಗಿದೆ. ಕಾನೂನು ಮೀರಿ ಗ್ರಾಮ ಪಂಚಾಯಿತಿ ಕಂಪನಿಗೆ ಮಣ್ಣೆತ್ತೋಕೆ ಅನುಮತಿಯನ್ನ ಕೊಟ್ಟಿದೆ. ಪಂಚಾಯಿತಿ ಅಧಿಕಾರಿಗಳು ಸೌಜನ್ಯಕ್ಕಾದರೂ ಕೂಡ ಗ್ರಾಮಸ್ಥರೊಂದಿಗೆ ಚರ್ಚೆಯನ್ನೇ ಮಾಡಿಲ್ಲ. ಏನೋ ಕೆರೆ ಮಣ್ಣೆತ್ತಿರೋದನ್ನ ಚಿತ್ರೀಕರಿಸೋಕೆ ಮುಂದಾಗಿದ್ದ ಸ್ಥಳೀಯ ನಜೀರ್ ಮೇಲೆ ಕಾಂಗ್ರೆಸ್ ಮುಖಂಡ ಗೋವಿಂದ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ. ಹೋಳು ಇಲ್ಲದ ಕೆರೆಯಲ್ಲಿ ಮಣ್ಣೆತ್ತೋಕೆ ಅನುಮತಿ ಕೊಟ್ಟಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಲಾಗ್ತಾ ಇದೆ. ಗದಗ ತಾಲೂಕಿನ ಕಳಸಾಪುರ ಗ್ರಾಮದ ಕೆರೆ ಹೂಳು ತೆಗೆಯುವ ನೆಪದಲ್ಲಿ ಇಲ್ಲಿ ಭಾರಿ ಅಕ್ರಮ ನಡೀತಾ ಇದೆ ಅನ್ನುವಂತಹ ಆರೋಪ. ಇಲ್ಲಿ ನಜೀರ್ ಅನ್ನುವಂಥವ್ರು ಸ್ಥಳೀಯರು ಅದನ್ನ ಶೂಟ್ ಮಾಡೋಕೆ ಮುಂದಾಗಿದ್ರು. ಆ ಟೈಮ್ನಲ್ಲಿ ಅವರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಈಗ ಸ್ವತಃ ನಜೀರ್ ನಮ್ ಜೊತೆಗಿದ್ದಾರೆ, ಮಾತಾಡ್ಸೋಣ ಅವ್ರನ್ನ. ನಜೀರ್, ಏನ್ ನಡೀತಾ ಇದೆ ಇಲ್ಲಿ? ನಿಮ್ಮೇಲೆ ಯಾಕೆ ಹಲ್ಲೆ ಮಾಡಲಾಗಿದೆ?
ಸರ್, ಈಗ ಒಂದು 3-4 ದಿನದಿಂದ ಮೊದ್ಲು ಅವ್ರು ಬಂದ ಟಿಪ್ಪರು ಎಲ್ಲ ಹಿಟಾಚ್ಗಳು ಬಂದು ಕೆರೆಯಲ್ಲಿ ಇಳಿದು, ನಾನು ಗದಗ ಹೋಗ್ತಾ ಇದ್ದೆ. ಹೋಗ್ತಾ ಸಮಯದಲ್ಲಿ ಅವನ್ನೆಲ್ಲ ಒಮ್ಮೆಲೆ ಟಿಪ್ಪರ್ ಹುಳ ಎತ್ತಕ್ ಪ್ರಾರಂಭ ಮಾಡಿದ್ರು. ನಾನು ಹೋಗಿ ಅವ್ರು ಕೇಳಿದೆ, ಏನ್ ಮಾಡಕತ್ತೀರಾ ನೀವು ಅಂತಂದ್ರೆ ಅವ್ರಿಗೆ ಕನ್ನಡ ಬರ್ಲಿಲ್ಲ, ಏನು ಸರಿಯಾಗಿ ಮಾತಾಡ್ಲಿಲ್ಲ ಸರ್ ಅವರು. ಅಂದ್ಕಡೆ ಅವ್ರು ಕೇಳಿದಾಗ, ಇಲ್ಲ ನಮ್ಗೆ ಅವರು ಪಂಚಾಯತಿಯವರು ಇದು ನಾವು ಇದನ್ನ ತಗೊಂಡ್ವಿ ಅಂತ ಅಂದ್ರು. ಏನ್ ತಗೊಂಡ್ರಿ ಅಂತಂದ್ರು, ಎಲ್ಲ ಪರ್ಮಿಷನ್ ತಗೊಂಡ್ವಿ ಹಂಗ ಹಂಗ. ಪಂಚಾಯತಿ ಪರ್ಮಿಷನ್ ತಗೊಂಡ್ರಿ ಕರೆ, ಇಲ್ಲ ಅನ್ನಂಗಿಲ್ಲ, ನೀವು ತಗೊಂಡಿರ್ಬೋದು. ಬಟ್ ಪಂಚಾಯತಿ ಅವರು ಸರ ಗಾಳಿ ಇದು ಏನು ಗ್ರಾಮಸ್ಥರನ್ನ ಗಣನೆಗೆ ತಗೊಂಡು ವಿಚಾರ ಮಾಡಿ ಈ ತರ ನಾವು ಮಾಡಕತ್ತೀವಿ ಅಂತ ಹೇಳಂದು ಡಂಗುರ ಸಾರಿ ಸಾರ್ವಜನಿಕರ ಮುಂದಿಟ್ಟು ಮಾಡಿದ್ರೆ ಅದು ನಮ್ಗೆ ಅರ್ಥ ಆಕ್ಕಿತ್ತು.
ಓಕೆ ನಜೀರ್,
ಅವ್ರು ಯಾವುದೇ ಒಂದು ತೀರ್ಮಾನ ತಗೊಳ್ಳೋದನ್ನ
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ನಿಮ್ಮ ಮೇಲೆ ಹಲ್ಲೆ ಆಗಿದೆಯಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀರಾ ನಜೀರ್ ಈಗ?
ಸರ್ ಕಂಪ್ಲೇಂಟ್ ಮಾಡಿದ್ದೀನಿ ಸರ್ ನಾನು. ಪಂಚಾಯತಿ ಮೆಂಬರ್ಗಳು ಏನದಾರಲ್ಲ ನನ್ನ ಮ್ಯಾಗ ಹಲ್ಲೆ ಮಾಡಿದ್ರು ಸರ್. ನಾನು ಅವ್ರಿಗೇನು ನಾ ಮಾತಾಡಿದ್ದಿಲ್ಲ, ಅದನ್ನ ಶೂಟ್ ಮಾಡಕತ್ತೆ.
Okay okay Nazeer,
ನಾನು ಶೂಟ್ ಮಾಡಿ ಎಲ್ಲ ಅದು ವಿಡಿಯೋನು ಕಲೆಕ್ಟ್ ಮಾಡಿದ ಟೈಮ್ನಾಗ ಬಂದವ್ರ ಏಕಾಏಕಿ ಬಂದು ನನ್ನನ್ನ ಪಂಚಾಯತಿ ಮೆಂಬರ್ಗಳು 5 ಮಂದಿ ಮೆಂಬರು ಅವ್ರ ಮಕ್ಕಳು ಕೂಡಿ ನನ್ನ ಹೊಡ್ಕೊಂಡ್ರು ಸರ್, ಹಲ್ಲೆ ಮಾಡಿದ್ರು.
okay Nazeer, yes yes, okay okay, ಧನ್ಯವಾದ ನಜೀರ್ ತಾವು ಮಾತಾಡಿದಕ್ಕಾಗಿ. ಇದು ಹಲ್ಲೆಗೊಳಗಾಗಿರುವ ನಜೀರ್ ಮಾತು. ಅನ್ಯಾಯವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಅಕ್ರಮ ಬಯಲಿಗಿಳಿಯೋಕೆ ಹೋದ್ರೆ ಅನ್ನುವಂತಹ ಒಂದು ನೋವನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.